Davanagere Lok Sabha ಕ್ಷೇತ್ರದಿಂದ ಶಾಮನೂರು ಶಿವಶಂಕರಪ್ಪ ಅವರ ಸೊಸೆ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಪತ್ನಿ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಕಾಂಗ್ರೆಸ್ ಟಿಕೆಟ್ ಅನ್ನು ನೀಡಿದೆ. ಈ ಟಿಕೆಟ್ ಹಂಚಿಕೆಯ ಬಳಿಕ ಈ ಬಾರಿ ದಾವಣಗೆರೆ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಯಾಗಿದ್ದಂತಹ ಯುವ ಕಾಂಗ್ರೆಸ್ ನಾಯಕ vinaykumargb ಅಥವಾ ಇನ್ಸೈಟ್ ವಿನಯ್ ಇವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ, ತಮ್ಮ ಟ್ವಿಟರ್ ಖಾತೆಯಲ್ಲಿ ಕೆಲವು ಪೋಸ್ಟ್ಗಳನ್ನು ಹಾಕಿದ್ರು. I tried my best, journey will continue, congratulations Prabha Mallikarjun ಅವರೇ, wish you all the best ಅಂತೇಳಿ ಒಂದು ಪೋಸ್ಟನ್ನು ಹಾಕಿದ್ರು. ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಟಿಕೆಟ್ ಕನ್ಫರ್ಮ್ ಆದ ಬಳಿಕ ನನ್ನ ಪ್ರಯತ್ನವನ್ನು ನಾನು ಪಟ್ಟಿದ್ದೀನಿ, ಆದರೆ ನನ್ನ ಪ್ರಯಾಣ ಮುಂದುವರಿಯಲಿದೆ, ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಆಲ್ the best, ಒಳ್ಳೆಯದಾಗಲಿ ಎನ್ನುವಂಥ ಒಂದು ಟ್ವೀಟನ್ನು ಹಾಕಿದ್ರು. ಅದಾದ ಬಳಿಕ 65% of electorate in Davanagere want me to be their candidate, today's poll ಅಂತೇಳಿ ಖಾಸಗಿ ಟಿವಿ ಚಾನಲ್ ಒಂದು ನಡೆಸಿದಂತಹ ಫೋನಿನ ಸಮೀಕ್ಷೆಯ ಒಂದು ಡಾಟಾವನ್ನು ತೆಗೆದು ಹಾಕಿದ್ರು ಇನ್ಸೈಟ್ ವಿನಯ್ ಅವರು. ಅಂದರೆ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ 65% ಮಂದಿ ಇನ್ಸೈಟ್ ವಿನಯ್ ಅವರಿಗೆ ಟಿಕೆಟ್ ಕೊಟ್ಟರೆ ಒಳ್ಳೆಯದು ಎನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಿ. ಕಾಂಗ್ರೆಸ್ನಿಂದ ಅಧಿಕೃತವಾಗಿ ಲಿಸ್ಟ್ ಬಿಡುಗಡೆ ಆದ ಬಳಿಕ I wanted to prove that it is not our fault to be born in ordinary families, ಅಂದರೆ ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದ್ದು ನನ್ನ ತಪ್ಪಲ್ಲ ಎನ್ನುವಂಥದ್ದನ್ನು ನಾನು ಸಾಬೀತುಪಡಿಸಲು ಬಯಸ್ತೀನಿ ಅಂತ ಹೇಳಿದ್ರೆ, ಒಬ್ಬ ಸಾಮಾನ್ಯ ಕುಟುಂಬದವನು ಅನ್ನುವ ಕಾರಣಕ್ಕೋಸ್ಕರ ಪಕ್ಷ ನನಗೆ ಟಿಕೆಟನ್ನು ನಿರಾಕರಿಸಿದೆ ಎನ್ನುವಂಥ ಅರ್ಥದಲ್ಲಿ, ರಾಜಕೀಯ ಹಿನ್ನೆಲೆ ಇದೆ ಎನ್ನುವಂಥ ಕಾರಣಕ್ಕೋಸ್ಕರ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಟಿಕೆಟ್ ಸಿಕ್ಕಿದೆ ಎನ್ನುವಂಥ ಅರ್ಥದಲ್ಲಿ ಆ ನೋವಿನಲ್ಲಿ ಇನ್ಸೈಟ್ ವಿನಯ್ ಅವರು ಟ್ವೀಟ್ ಅನ್ನು ಮಾಡಿದರು. ಈ ಟ್ವೀಟ್ಗೆ ಈ I wanted to prove that it is not our fault to be born in ordinary families ಅಂತೇನು ಟ್ವೀಟ್ ಮಾಡಿದ್ರು ಇನ್ಸೈಟ್ ವಿನಯ್ ಅವರು. ಅದಕ್ಕೆ ನಮ್ಮ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಸಂಸದ ಬಿಜೆಪಿ ಅಭ್ಯರ್ಥಿಯಾಗಿರುವಂತಹ tejasvisurya ಅವರು ರಿಪ್ಲೈ ಅನ್ನು ಮಾಡಿದರು. You choose the wrong party brother, join BJP, you really mean well, best wishes to you. ನೀವು ತಪ್ಪಾದಂತಹ ಪಕ್ಷವನ್ನು ಆಯ್ಕೆ ಮಾಡಿಕೊಂಡಿದ್ದೀರಿ ಬ್ರದರ್, ನಮ್ಮನ್ನ ಸೇರ್ಪಡೆಯಾಗಿ ಬಿಜೆಪಿಗೆ ಸೇರ್ಪಡೆಯಾಗಿ ನಿಮಗೆ ಒಳ್ಳೇದಾಗತ್ತೆ ಎನ್ನುವಂತಹ ಪೋಸ್ಟನ್ನು tejasvisurya ಅವರು ರಿಪ್ಲೈ ಮಾಡಿದರು ಇನ್ಸೈಟ್ ವಿನಯ್ ಅವರಿಗೆ. ಸೊ ಇನ್ಸೈಟ್ ವಿನಯ್ ಅವರು ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ. Thank you brother, I have chosen the right party, I am certain my party will recognise my hard work and give me suitable responsibility to fight back communalism, injustice and efforts to undermine the Constitution of India.
ಅಂದ್ರೆ ನಾನು ಸರಿಯಾದ, thank you brother, ನಾನು ಸರಿಯಾದ ಪಕ್ಷವನ್ನೇ ಆಯ್ಕೆ ಮಾಡ್ಕೊಂಡಿದ್ದೀನಿ, ನನಗೆ ಗ್ಯಾರಂಟಿ ಇದೆ, ನನಗೆ ಖಚಿತತೆ ಇದೆ. ಏನು ಅಂತ ಹೇಳಿದ್ರೆ ನನ್ನ ಪರಿಶ್ರಮಕ್ಕೆ ಅದನ್ನ ಪಕ್ಷ ಗುರುತಿಸುತ್ತೆ. ಜೊತೆಗೆ ಸಂವಿಧಾನವನ್ನ ಕಡೆಗಣಿಸುವಂತಹ ಅನ್ಯಾಯದ ವಿರುದ್ಧ, ಜೊತೆಗೆ ಕೋಮುವಾದದ ವಿರುದ್ಧ ಹೋರಾಡಲಿಕ್ಕೆ ಪಕ್ಷ ನನಗೆ ಸೂಕ್ತವಾದಂತಹ ಜವಾಬ್ದಾರಿಯನ್ನು ಕೊಡುತ್ತೆ ಎನ್ನುವಂತಹ ಖಚಿತತೆ ನನಗಿದೆ ಅಂತೇಳಿ ಇನ್ಸೈಟ್ ವಿನಯ್ ಅವರು tejasvisurya ಅವರಿಗೆ ತಿರುಗೇಟನ್ನು ಕೊಟ್ಟಿದ್ದಾರೆ. ಸೊ ಅಲ್ಲಿಗೆ ಇನ್ಸೈಟ್ ವಿನಯ್ ಅವರು ಕಾಂಗ್ರೆಸ್ ಬಿಟ್ಟು ಹೋಗಲ್ಲ ಎನ್ನುವಂಥದ್ದು ಖಚಿತ ಆಯ್ತು. ಯಾಕಂತ ಹೇಳಿದ್ರೆ ಅವರೇ ಹೇಳ್ಕೊಂಡಿರೋ ಪ್ರಕಾರ ಚೂಸನ್ the right party ಅಂತ ಹೇಳಿದ್ರೆ ನಾನು ಸರಿಯಾದ ಪಕ್ಷದಲ್ಲೇ ಇದ್ದೇನೆ, ಸರಿಯಾದ ಪಕ್ಷವನ್ನೇ ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂತ ಹೇಳಿರೋದ್ರಿಂದಾಗಿ ಅವರು ಕಾಂಗ್ರೆಸ್ ಬಿಟ್ಟು ಹೋಗ್ತಾರೆ ಎನ್ನುವಂತಹ ಗೊಂದಲಕ್ಕೆ ಅವರೇ ತೆರೆ ಎಳೆದಿದ್ದಾರೆ. ಜೊತೆಗೆ ಅವರೀಗ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಹಳ್ಳಿಗಳಲ್ಲಿ ಸುತ್ತಾಡ್ತಾ ಇದ್ದಾರೆ ಅಭಿಪ್ರಾಯ ಸಂಗ್ರಹಕ್ಕೋಸ್ಕರ. That's also very important. ಈಗ ಟಿಕೆಟ್ ಕೈ ತಪ್ಪಿರಬಹುದು, ಆದರೆ Insight Vinay still young leader, ಕಾಂಗ್ರೆಸ್ನ ಯುವ ಘಟಕದ ನಾಯಕರು. ಸೊ ಫ್ಯೂಚರ್ ಇದೆ, ಪೊಲಿಟಿಕಲ್ ಫ್ಯೂಚರ್ ಇದೆ. ಬಟ್ ಈಗ ಟಿಕೆಟ್ ತಪ್ಪಿರುವಂತಹ ವಿಷಾದ. ನಿನ್ನೆ ದಾವಣಗೆರೆ ಜಿಲ್ಲೆಯ ಕಾಂಗ್ರೆಸ್ನ ಶಾಸಕ ಶಿವಗಂಗಾ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ರು, ದಾವಣಗೆರೆಯಲ್ಲಿ ಕತ್ತೆಯನ್ನ ನಿಲ್ಲಿಸಿದ್ರು ಕೂಡ ಪಕ್ಷ ಗೆಲ್ಲುತ್ತೆ ಅಂತೇಳಿ, ಕಾಂಗ್ರೆಸ್ ಗೆಲ್ಲುತ್ತೆ ಅಂತೇಳಿ. ಸೊ ಅಷ್ಟರ ಮಟ್ಟಿಗೆ ಕಾಂಗ್ರೆಸ್ನ ವೇವ್ ಇದೆ ಆ ಕ್ಷೇತ್ರದಲ್ಲಿ ಎನ್ನುವಂತಹ ಆ ವಿಶ್ವಾಸ, ಆ ನಂಬಿಕೆ, ಆ ಭರವಸೆ ಪಕ್ಷದ ಮುಖಂಡರಲ್ಲಿ, ಅದರಲ್ಲೂ ವಿಶೇಷವಾಗಿ ಟಿಕೆಟ್ ಆಕಾಂಕ್ಷಿಗಳಲ್ಲಿ ಇದ್ದಂತಹ ಸಂದರ್ಭದಲ್ಲಿ, ಟಿಕೆಟ್ ಕೈ ತಪ್ಪಿದಂತಹ ಸಂದರ್ಭದಲ್ಲಿ ಬೇಸರ ಆಗುವಂಥದ್ರಲ್ಲಿ ಅಚ್ಚರಿ ಏನೂ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ ನಾನು ಗೆದ್ದು ಬರ್ತಿದ್ದೆ ಎನ್ನುವಂತಹ ಒಂದು ಆ ಧೈರ್ಯ ಮತ್ತೆ ವಿಶ್ವಾಸ ಇದ್ದಂತಹ ಸಂದರ್ಭದಲ್ಲಿ ಅಂಥದ್ದೊಂದು ವೇವ್ ಕ್ಷೇತ್ರದಲ್ಲಿ ಇದೆ ಎನ್ನುವಂತಹ ನಂಬಿಕೆ ಇರುವಾಗ, ಸೊ ಇನ್ಸೈಟ್ ವಿನಯ್ ಅವರು tejasvisurya ಅವರಿಗೆ ತಿರುಗೇಟನ್ನು ಕೊಟ್ಟಿದ್ದಾರೆ. ನಾನು ಕಾಂಗ್ರೆಸ್ನಲ್ಲೇ ಇರ್ತೀನಿ, ಕೋಮುವಾದದ ವಿರುದ್ಧ ಹೋರಾಟ ಮಾಡ್ತೀನಿ, ಸಂವಿಧಾನವನ್ನು ಕಡೆಗಣಿಸುವವರ ವಿರುದ್ಧ ಹೋರಾಟವನ್ನು ಮಾಡ್ತೀನಿ ಎನ್ನುವಂತಹ ಸಂದೇಶವನ್ನ ಇನ್ಸೈಟ್ ವಿನಯ್ ಅವರು ಕೊಟ್ಟಿದ್ದಾರೆ.